ಹೇ ವಿಶ್ವನಾಥ, ಬಡವನಾದ ನನಗೆ ಶಿಕ್ಷಕ ವೃತ್ತಿಯನ್ನು ಕೊಟ್ಟು ಕರುಣೆ ತೋರಿದೆ. ನಿಜವಾಗಿ ನೀನು ಧನ್ಯನಪ್ಪ, ಧನ್ಯನು. ಇರಲಿ, ನನ್ನ ಹೆಂಡತಿ ರಮ್ಯಾ ದೇವರಿಗಂತ ಹೋದವಳು ಇಷ್ಟೊತ್ತಾದರೂ ಏಕೆ ಬರಲಿಲ್ಲ? ಆ ದೇವರು ನನಗೆ ಒಂದು ನೌಕರಿ ಕೊಟ್ಟ, ಜೊತೆಗೆ ನನ್ನ ತಂಗಿಯ ಮದುವೆ ಸಹಿತ ಆಯಿತು. ಇವತ್ತು ಈ ವೇಳೆಯಲ್ಲಿ ನನ್ನ ತಂದೆ ಇದ್ರೆ ಎಷ್ಟೊಂದು ಸಂತೋಷದಿಂದ ಇರ್ತಿದ್ರೆ ಏನು. ದೈವಲೀಲೆ.
ಪ್ರಕಾಶ, ಏನ್ ಮಾಡ್ತಾ ಇದ್ದಪ್ಪ? ಚೆನ್ನಾಗಿದ್ದೇನಪ್ಪ ಪ್ರಕಾಶ?
ಚೆನ್ನಾಗಿದೆ ಸಾವುಕಾರ್ರಿ.
ಪ್ರಕಾಶ, ನಾನು ಹೊರಗಡೆ ಸುತ್ತಾಡಲು ಹೋದಾಗ ಆ ನೀಚ ಕಾಳಿಂಗ ನಿನ್ನ ಹೆಂಡತಿ ರಮ್ಯನ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ. ಒಂದು ವೇಳೆ ನಾನು ಬರದೆ ಹೋದ್ರೆ ನಿನ್ನ ಸಂಸಾರ ಹೊಡೆದು ನುಚ್ಚು ನೂರಾಗಿ ಹೋಗುತ್ತಿತ್ತಪ್ಪ, ನುಚ್ಚು ನೂರಾಗಿ ಹೋಗುತ್ತಿತ್ತು. ಆ ದೇವರು ದೊಡ್ಡವನು. ಸರಿಯಾದ ಸಮಯಕ್ಕೆ ನಾನು ಬಂದು ನಿನ್ನ ರಮ್ಯಾಳನ್ನು ಕಾಪಾಡಿಕೊಂಡು ಬಂದೆ. ಇನ್ನು ಮುಂದೆ ನೀನು ಸ್ವಲ್ಪ ಎಚ್ಚರದಿಂದ ಇರಬೇಕಪ್ಪ, ಎಚ್ಚರದಿಂದ ಇರಬೇಕು.
ಏನು ಹೇಳ್ತಾ ಇದ್ದೀರಿ ಸಾವುಕಾರ, ಏನು ಹೇಳ್ತಾ ಇದ್ರಿ? ಆ ಭಿಕಾರಿ ಕಾಳಿಂಗ ನನ್ನ ಹೆಂಡತಿಯ ಶೀಲಹರಣಕ್ಕೆ ಕೈ ಹಾಕಿದನೆ. ಏ ಕಾಳಿಂಗ, ಇವತ್ತು ಈ ನನ್ನ ಕೊಡ್ಲಿ ಏಟಿಂದ ನಿನ್ನನ್ನು ತುಂಡು ತುಂಡು ಕತ್ತರಿಸಿ ಹದ್ದು ನರಿ ನಾಯಿಗೆ ಹಂಚದಿದ್ದರೆ ನನ್ನ ಹೆಸರು ಮಾದೇವಪ್ಪನ ಮಗ
ನಿಲ್ಲು ಪ್ರಕಾಶ, ನಿಲ್ಲು. ನೀನು ವಿದ್ಯಾವಂತನು, ಬಡವರು ನೀನು. ನಿನ್ನ ಬುದ್ಧಿಗೆ ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ನಿನ್ನ ಎಲ್ಲ ಸರ್ವನಾಶವಾಗುತ್ತದೆ. ಅದರಲ್ಲಿ ನೀನು ಕಲಿತವನು, ಬಾಳುವನು, ಬೆಳಗುವವನು.
ಬೇಡ ರೀ, ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಇಂಥ ಹೀನ ಕೆಲಸಕ್ಕೆ ಯಾವತ್ತು ಕೈ ಹಾಕಬಾರ್ದ್ರಿ. ಯಾಕಂದ್ರೆ ನೀವು ಶಿಕ್ಷಕರ್ರಿ. ಈ ಕೆಲಸ ಇದು ಹೀನ ಕೆಲಸ ಅಂತ ಹೇಳ್ತಾರ್ರಿ. ಇಂಥ ಹೀನ ಕೆಲಸಕ್ಕೆ ಕೈ ಹಾಕೋರು ಇದು ಲಕ್ಷಣವಲ್ರಿ, ಲಕ್ಷಣವಲ್ಲ.
ರಮ್ಯಾ, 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 ನಿನ್ನ ಶೀಲಕ್ಕೆ ಕೈ ಹಾಕಿದ ಸೋಳೆ ಮಗನ ಸುಮ್ಮನೆ ಬಿಡುವಂತೆಯ? ಹೇಳು ರಮ್ಯಾ, ಹೇಳು.
ಇಲ್ಲ ಪ್ರಕಾಶ, ಇಲ್ಲ. ಈಗಾಗಲೇ ಕಾಳಿಂಗನಿಗೆ ಜೀವದ ಬೆದರಿಕೆ ಕೂಡ ಹಾಕಿದ್ದೇನೆ. ಇದು ಅಲ್ಲದೆ ನನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದ ಮ್ಯಾನೇಜರ್ ಪದವಿಯಿಂದ ಕೂಡ ತೆಗೆದು ಹಾಕಿದ್ದೇನೆ. ನೋಡು ಪ್ರಕಾಶ, ನೀನೇನು ಚಿಂತೆ ಮಾಡಬೇಕಾಗಿಲ್ಲ. ಒಂದು ವೇಳೆ ಏನಾದ್ರೂ ಇದರಲ್ಲಿ ಅವನು ಕಾಲಾಡಿಸಿದ್ದಾದ್ರ ಅವನನ್ನು ಕೊಂದು ಜೈಲಿಗೆ ಹೋಗಬೇಕು ಸಿದ್ಧ ಈ ಮಹಾಂತೇಶ.
ಇಲ್ಲ ಸೌಕರ್ಯ, ಇಲ್ಲ. ನೋಡಿ, ನಮ್ಮ ತಂದೆ ತಾಯಿ ತೀರಿ ಹೋದ ಬಳಿಕ ನೀವೇ ನಮ್ಮ ತಂದೆ ತಾಯಿ. ನೋಡಿ, ನಿಮ್ಮನ್ನು ಜೈಲಿಗೆ ಗಳಿಸಿ ನಾವು ಹಾಯಾಗಿರುವುದು ಸರಿಯಲ್ಲ, ಅದು ಸರಿಯಲ್ಲ.
ಹೌದು ಪ್ರಕಾಶ, ನೀನು ಹೇಳುವ ಮಾತು ಸತ್ಯವಿದೆ. ನೀನು ಅದರ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ಈ ಹತ್ತು ಹಳ್ಳಿಗೆ ನ್ಯಾಯ ದೊರಕಿಸಿಕೊಡುವ ಈ ಮಹಾಂತೇಶ ಇರಬೇಕಾದ್ರೆ ನೀನೇನು ಚಿಂತೆ ಮಾಡಬೇಕಿಲ್ಲ ಮಹಾಂತೇಶ, ಚಿಂತೆ ಮಾಡಬೇಕಾಗಿಲ್ಲ. ನಾನು ಇರುವುದು ನಿನಗಾಗಿ. ನೋಡು, ನಿನ್ನ ಸಂಸಾರವನ್ನು ನೀನು ಸುಗಮವಾಗಿ ಸಾಗಿಸು. ಅದಕ್ಕೆ ಬಂದಿದ್ದೆಲ್ಲ ನಾನು ನೋಡಿಕೊಳ್ಳುತ್ತೇನೆ.
ಆಯ್ತು ಯಜಮಾನ್ರೆ, ನೀವಿಬ್ರು ಹೇಳಿರ್ಬೇಕಾ ನನ್ನ ಕೋಪ ಮೋಡದಂತೆ ಕರಗಿ ಹೋಯ್ತು.
ಅಂಕಲ್ ಬನ್ನಿ, ಊಟ ಮಾಡ್ಕೊಂಡು ಹೋಗೋರಂತೆ.
ಇಲ್ಲ ರಮ್ಯಾ, ನನ್ನ ಮನೆಯಲ್ಲಿ ನನ್ನ ಮುದ್ದಿನ ಸೊಸಿ ಅಂದ್ರೆ ಪ್ರಕಾಶನ ತಂಗಿ ದೀಪ ನನಗಾಗಿ ದಾರಿ ಕಾಯುತ್ತಾ ಕುಳಿತಾಳೆ.
ಹೌದಾ,
ನಾನು ಅಲ್ಲೇ ಹೋಗಿ ಊಟ ಮಾಡುತ್ತೇನೆ. ನೀವು ಇಬ್ಬರು ಚೆನ್ನಾಗಿದ್ದರೆ ನನ್ನ ಹೊಟ್ಟೆ ತುಂಬಿದಂತೆ ಆಯ್ತು. ನಾನು ಹೋಗಿ ಬರ್ತೀನಿ, ನೀವು ಹಾಯಾಗಿರಿ, ಆಯ್ತಾ?
ಸರಿ ಅಂಕಲ್.
ರಮ್ಯಾ, ಆ ಕಾಳಿಂಗ ಇಂಥ ಹೀನಕೃತ್ಯಕ್ಕೆ ಕೈ ಹಾಕಲು ಕಾರಣವೇನು?
ಏನ್ರಿ? ಗೊತ್ತಿಲ್ಲ ರೀ, ಯಾವ ಕಾರಣಕ್ಕಾಗಿ ಇಂಥ ಹೀನ ಕೆಲಸಕ್ಕೆ ಕೈ ಹಾಕಿದನೋ ನನಗೊಂದು ತಿಳಿತಾ ಇಲ್ರಿ. ಹೋಗ್ಲಿ ಬಿಡಿ, ಆ ವಿಷಯನ ಬಿಟ್ಟು ಬಿಡಿ. ನೋಡಿ,
ಇರ್ಲಿ, ದೇವರಲ್ಲಿ ನೀನು ಬೇಡಿಕೊಂಡೆ.
ದೇವರಲ್ಲ ನಮ್ಮಿಬ್ಬರ ಬಾಳು ಹಾಲು ಜೇನಿನಂತೆ ಸುಗಮವಾಗಿ ಸಾಗಲಿ ಅಂತ ಆ ದೇವರಲ್ಲಿ ಬೇಡಿಕೊಂಡೆ ಸ್ವಾಮಿ.
ಇದೇ ಸಂತೋಷದಲ್ಲಿ ಈ ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರ ಗಾನ ಹಾಡು ರಮ್ಯಾ.
ನೋಡಿ, ನಿಮಗೋಸ್ಕರ ಬಿಸಿ ಬಿಸಿಯಾಗಿ ಪಾಯಸ ಮಾಡ್ತೀನಿ, ಕುಡಿಯೋರಂತೆ ಬನ್ನಿ.
ಆಯ್ತು, ನಡಿ ಊಟ ಮಾಡೋಣ.